ಅಯ್ಯೋ, ಮಳೆ ಹೋಯ್ತು ಇಲ್ಲಿ. ಭೀಕರ ಮಳೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನನ್ನ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಸುಮಾರು ಒಂದು 5 ವಾರ ಆಗಿತ್ತು ಹೆಚ್ಚು ಕಡಿಮೆ ನಾನು ವಿಡಿಯೋಗಳನ್ನ ಮಾಡಿ ಹಾಕಿರಲಿಲ್ಲ. ಅದಕ್ಕೆ ಏನಾದರೂ ರೀಸನ್ ಅಂದರೆ, ನಿಮಗೆ ನಾನು ಒಂದು ಕೊನೆಯದಾಗಿ ಒಂದು ವಿಡಿಯೋ ಮಾಡಿ ಕೂಡ ನಿಮ್ಗೆ ಹಾಕಿದ್ದೆ. ಸ್ವಲ್ಪ ಮರಿಗಳಿಗೆ ತುಂಬ ಕಾಯಿಲೆಗಳು ಬಂದಿದೆ. ಸೊ ಒಂದು ತಿಂಗಳು ನಾನು ಮರಿಗಳನ್ನ ಕೊಡೋದನ್ನು ನಿಲ್ಲಿಸ್ತೀನಿ ಅಂತ ನಿಮಗೆ ಕೊನೆಯದಾಗಿ 2 ವಿಡಿಯೋಗಳನ್ನ ಹಾಕಿ ನಾನು ವಿಡಿಯೋಗಳನ್ನ ನಾನು ಸ್ಟಾಪ್ ಮಾಡಿದ್ದೆ. ಅದರಂತೆ ನಾನು ಸುಮಾರು ಒಂದು 5 ವೀಕು ಮರಿಗಳನ್ನ ಕಳಿಸ್ಕೊಟ್ಟಿಲ್ಲ. ತುಂಬ ಜನ ಫೋನ್ ಮಾಡಿ, ಸರ್ ಯಾಕೋ ವಿಡಿಯೋಗಳನ್ನ ಬಿಡ್ತಿಲ್ಲ, ಮರಿಗಳನ್ನ ಕಳಿಸ್ಕೊಡ್ತಿಲ್ಲ, ನಮಗೂ ಕೂಡ ಕೆಲವು ಮರಿಗಳು ಬೇಕಿದೆ, ಸುಮಾರು ಜನ ಫೋನ್ ಮಾಡಿ ನನಗೆ ಕೇಳಿದ್ದೀರಾ. ಬಟ್ ಅದಕ್ಕೆ ರೀಸನ್ ಕೂಡ ಕೆಲವೊಬ್ಬರಿಗೆ ನಾನು ಕೊಟ್ಟಿದ್ದೇನೆ. ಕೆಲವು ಜನ ನಾನು ವಿಡಿಯೋಗಳನ್ನ ನೋಡಿ ಅರ್ಥ ಮಾಡ್ಕೊಂಡಿದ್ದೀರಾ ಅನ್ಕೋತೀನಿ. ಸೊ ಸುಮಾರು ದಿನಗಳಿಂದ ಮರಿಗಳನ್ನ ಕೊಟ್ಟಿಲ್ಲ, ಹಾಗಂತ ನಾನು ವ್ಯವಹಾರ ಏನು ನಿಲ್ಲಿಸಿರ್ಲಿಲ್ಲ. ಕಟಿಂಗೋಸ್ಕರ ಮೇಕೆಗಳು ಮತ್ತು ಕಟಿಂಗೋಸ್ಕರ ಕುರಿಗಳು, ಕಟಿಂಗೋಸ್ಕರ ಈ ಥರ ಗಂಡು ಮೇಕೆ ಮರಿಗಳನ್ನ ನಾನು ಕಳಿಸ್ಕೊಡ್ತಾ ಇರ್ತೀನಿ. ಬಟ್ ಆ ವಿಡಿಯೋಗಳನ್ನ ನಾನು ಮಾಡಿ ಹಾಕೋದು ತುಂಬ ಅಪರೂಪ. ಯಾಕಂದರೆ ಕಟಿಂಗ್ ಮೇಕೆಗಳು, ಕಟಿಂಗ್ ಇವೆಲ್ಲ ನಾನು ಸ್ವಲ್ಪ ಅವೆಲ್ಲ ಸಿಕ್ಕಾಪಟ್ಟೆ ಅಂದರೆ ಸ್ವಲ್ಪ ಅವನ್ನೆಲ್ಲ ಅಳೆದು ತೂಗಿ ಲೆಕ್ಕ ಮಾಡಿ ಕೊಡಬೇಕು. ಸೊ ಆ ಕಾರಣಕ್ಕೆ ವಿಡಿಯೋ ಮಾಡೋಕ್ಕೆ ನನಗೆ ಪುರ್ಸತ್ ಆಗೋದಿಲ್ಲ. ಸೊ ನಾನು ವಿಡಿಯೋಗಳನ್ನ ಜಾಸ್ತಿ ಮಾಡೋದಿಲ್ಲ. ಸಾಕಾಣಿಕೆ ಮಾಡುವ ಮೇಕೆ ಮರಿಗಳು ಮತ್ತು ಸಾಕಾಣಿಕೆ ಮಾಡುವ ಟಗರು ಮರಿಗಳ ವಿಡಿಯೋಗಳನ್ನ ಜಾಸ್ತಿ ಮಾಡಿ ಕಳಿಸ್ಕೊಡ್ತೀನಿ. ಅಪರೂಪಕ್ಕೆ ತೆನೆ ಕುರಿಗಳನ್ನ ಕೊಟ್ಟರೆ ಕೂಡ ಅವುಗಳನ್ನ ವಿಡಿಯೋ ಕೂಡ ಮಾಡ್ತೀನಿ. ಬಟ್ ಕಟಿಂಗೋಸ್ಕರ ಕೊಟ್ಟಂತ ಯಾವುದೇ ರೀತಿಯ ಜಾನುವಾರುಗಳಾಗಿರ್ಬೋದು, ಈ ಥರ ಕುರಿ ಮರಿಗಳನ್ನಾಗಿರ್ಬೋದು, ನಾನು ವಿಡಿಯೋಗಳನ್ನ ಮಾಡೋದು ತುಂಬ ಕಡಿಮೆ. ಹಾಗಂತ ತುಂಬ ಜನ ನನಗೆ ಕೊಡೋದನ್ನ ನಿಲ್ಲಿಸಿದ್ರ ಅನ್ಕೊಂಡಿದ್ರು. ಸೊ ಹಾಗೇನಿಲ್ಲ. ಸೊ ಇವತ್ತು ಕೂಡ ಅಂದರೆ ನಿನ್ನೆ ದಿನ ಕೇರೂರು ಸಂತೆ. ಸೊ ನಿನ್ನೆ ಸ್ವಲ್ಪ ಖಾಲಿ ದಿನ, ಅಂದರೆ ಸ್ವಲ್ಪ ಫ್ರೀ ಆಗಿದೆ. ಸೊ ನಿನ್ನೆ ಕೂಡ ಮರಿಗಳನ್ನ ಕಳಿಸ್ಕೊಟ್ಟಿದ್ದೆ. ನಿನ್ನೆ ಸಾಕಾಣಿಕೆ ಮಾಡುವ ಯಾವುದೇ ಮರಿಗಳನ್ನ ಕಳಿಸ್ಕೊಟ್ಟಿಲ್ಲ. ಮೇ ಬಿ ಇನ್ನೊಂದು ವೀಕು ಬಿಟ್ಟೆ ನಾನು ಮರಿಗಳನ್ನ ಕಳಿಸ್ಕೊಡ್ತೀನಿ. ಸಾಕಾಣಿಕೆಗೋಸ್ಕರ ಮರಿಗಳು ಸ್ವಲ್ಪ ಇನ್ನು ನೋಡ್ಬೋದು, ಮರಿಗಳು ಸಿಕ್ಕಾಪಟ್ಟೆ ಮಳೆ ಇದೆ ನಮ್ಮ ಕಡೆ ನೋಡ್ಬೋದು. ಇದು ನಿನ್ನೆ ದಿನ ನಾನು ಕೇರೂರು ಸಂತೆಯಿಂದ ಕೆಲವೊಂದು ಮೇಕೆ ಮರಿಗಳು, ಕೆಲವೊಂದು ತೆನೆ ಕುರಿಗಳಂದ್ರೆ ಪ್ರೆಗ್ನೆಂಟ್ ಆಗಿ ಮರಿಗಳನ್ನ ಹಾಕಿರುವಂಥವು ಮತ್ತೆ ಇನ್ನು ಪ್ರೆಗ್ನೆಂಟ್ ಇರುವಂಥ ಕುರಿಗಳನ್ನ ನಾನು ನಿನ್ನೆ ದಿನ ಕೇರೂರು ಸಂತೆಯಿಂದ ಲೋಡ್ ಮಾಡಿ ಬರ್ತಾ ಇರುವಂಥ ಟೈಮಲ್ಲಿ ಮಳೆಯಲ್ಲಿ ಸಿಕ್ಕಾಕೊಂಡೆ. ಆ ಟೈಮಲ್ಲಿ ಯಾಕೋ ಸೊ ಮಳೆಯಲ್ಲಿ ಒಂದು ವಿಡಿಯೋ ಮಾಡ್ಕೋಬೇಕಂತ ಸ್ವಲ್ಪ ಅಲ್ಲಲ್ಲಿ ಗಾಡಿ ನಿಲ್ಲಿಸಿ ಕೆಲವೊಂದು ವಿಡಿಯೋಗಳನ್ನ ಕ್ಲಿಕ್ ಮಾಡಿಕೊಂಡು ಬಂದೆ. ಸೊ ನೋಡ್ಬೋದು, ಇದು ನಮ್ಮ ಊರಿಗೆ ಬರ್ತಿರುವಂಥ ದಾರಿ ಮಧ್ಯೆ ತಕ್ಕೊಂಡಂಥ ವಿಡಿಯೋಗಳು. ಸೊ ಬರುವಂಥ ಟೈಮಲ್ಲಿ ಮಳೆಯಲ್ಲಿ ಸಿಕ್ಕಾಕೊಂಡೆ. ನಮ್ಮ ಕಡೆ ತುಂಬಾ ಮಳೆ ಇದೆ. ಸೊ ಇದು ಎಲ್ರಿಗೂ ಕೂಡ ಅರ್ಥ ಆಗಲ್ಲ, ಯಾಕಂದ್ರೆ ಎಲ್ಲ ಕಡೆ ಆಲ್ಮೋಸ್ಟ್ ಮಳೆ ಇದೆ. ಕೆಲವೊಬ್ರು ಮರಿಗಳನ್ನ ಕಳಿಸ್ಕೊಟ್ಟಿಲ್ಲ ಅಂತಾರೆ. ಯಾಕೆ ಕಳಿಸ್ಕೊಟ್ಟಿಲ್ಲ? ಸಿಕ್ಕಾಪಟ್ಟೆ ಮರಿಗಳು ಸತ್ತಿದೆ. ತುಂಬಾ ಜನ ನನಗೆ ಫೋನ್ ಮಾಡಿದ್ದೀರಾ. ಸೊ ಯಾರಾದರೂ ಅಮೀನಗಡ ಸಂತೆಯಿಂದ ಮರಿಗಳನ್ನ ತೊಗೊಂಡು ಹೋಗಿದ್ರೆ ಅಥವಾ ಮರಿಗಳನ್ನ ಸಾಕಾಣಿಕೆ ಮಾಡೋಕ್ಕೆ ಶುರು ಮಾಡಿದ್ರೆ ನಿಮ್ಗೆ ಅನುಭವ ಕೂಡ ಆಗಿರುತ್ತೆ. ಈ ವರ್ಷ ತುಂಬ ಕಾಯಿಲೆಗಳು ಬಂದಿದೆ. ಸೊ ಕೆಲವು ಮರಿಗಳು ಸತ್ತಿದೆ. ಕೆಲವೊಬ್ರು ಅದೃಷ್ಟ ಚೆನ್ನಾಗಿದ್ದು ಎಲ್ಲೋ ಅಪರೂಪಕ್ಕೆ ಕೆಲವೊಬ್ರು ಮರಿಗಳು ಸತ್ತಿಲ್ಲ ಅನ್ಕೋತೀನಿ. ಸುಮಾರು ಸಂಖ್ಯೆಯಲ್ಲಿ ಮರಿಗಳು ಸತ್ತಿದೆ. ನನ್ನ ಫಾರ್ಮಲ್ಲೂ ಕೂಡ ಈ ವರ್ಷ ಎಷ್ಟು ಒಂದು ಎರಡು ದೊಡ್ಡ ಮೇಕೆಗಳು ಸತ್ತಿದೆ, ಒಂದು ಮೂರು ಮೇಕೆ ಮರಿ. ಸುಮಾರು ನನ್ನ ಕಡೆಯಿಂದ ನನ್ನ ಫಾರ್ಮಲ್ಲೂ ಕೂಡ ಒಂದು ಆರು ಈ ಥರ ಮೇಕೆ ಮರಿಗಳು ಜೊತೆಗೆ ಈ ಥರ ಕುರಿಗಳು ಕೂಡ ನನ್ನ ಹತ್ರ ಈ ವರ್ಷ ಕೂಡ ಸತ್ತೋಗಿದೆ. ಸೊ ನನ್ನ ಫ್ರೆಂಡ್ ಹತ್ರ ಕೂಡ ತುಂಬ ಸಂಖ್ಯೆಯಲ್ಲಿ ಮರಿಗಳು ಸತ್ತೋಗಿದೆ. ಈ ಥರ ಸಾವು ನೋವುಗಳು ಇರೋ ಕಾರಣಕ್ಕೆ ನಾನು ಈ ವರ್ಷ ಮರಿಗಳನ್ನ ಜಾಸ್ತಿ ಸಂಖ್ಯೆಯಲ್ಲಿ ಶೆಡ್ಡಲ್ಲಿ ಸ್ಟಾಕ್ ಮಾಡಿಲ್ಲ. ಕೆಲವೊಂದು ಮರಿಗಳನ್ನ ಕೊಟ್ಟರೆ ಮತ್ತು ಆಮೇಲೆ ತುಂಬ ಜನ ಫೋನ್ ಮಾಡಿ ಈ ಥರ ಅನ್ಕೋತೀರಾ, ಬೇಜಾರು ಮಾಡ್ಕೋತೀರ ಅಂತ ತಿಳ್ಕೊಂಡು ನಾನೇ ಒಂದು 5ರಿಂದ 6 ವಾರ ಮರಿಗಳನ್ನ ಕೊಡಬಾರ್ದಂತ ನಿಲ್ಲಿಸಿದ್ದೇನೆ. ಫೈನಲಿ ಇನ್ನೂ ಒಂದು ಅಥವಾ 2 ವಾರ ನಾನು ಮರಿಗಳನ್ನ ಕೊಡೋದಿಲ್ಲ. ಕಟಿಂಗೋಸ್ಕರ ಬೇಕಾದ್ರೆ ನನಗೆ ಫೋನ್ ಮಾಡಿ, ಅಥವಾ ತೆನೆ ಕುರಿಗಳು ಬೇಕಾದ್ರೆ ನನಗೆ ಫೋನ್ ಮಾಡಿ. ನಿನ್ನೆ ದಿನ ಪಾವಗಡಕ್ಕೆ ಒಂದು 26 ತೆನೆ ಕುರಿಗಳು ಜೊತೆಗೆ ಕೆಲವೊಂದು ಮರಿಗಳು ಹಾಕಿರುವಂಥ ಕುರಿಗಳನ್ನ ನಾನು ನಿನ್ನೆ ದಿನ ಕಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ಕೂಡ ನಿಮಗೆ ಸ್ಟಾರ್ಟಿಂಗಲ್ಲೇ ತೋರಿಸಿದ್ದೇನೆ. ಜೊತೆಗೆ ಈ ವಿಡಿಯೋದ ಕೊನೆಯ ಭಾಗದಲ್ಲಿ ಬರುತ್ತೆ. ಇದು ದಾರಿ ಮಧ್ಯೆ ತಕ್ಕೊಂಥ ವಿಡಿಯೋನ ನಾನು ನಿಮಗೆ ಜೋಡಿಸಿ ತೊಗೊಂಡು ಬಂದಿದ್ದೀನಿ. ಸೊ ಕನ್ಫ್ಯೂಸ್ ಆಗಬೇಡಿ. ಸೊ ತುಂಬ ನಿನ್ನೆ ದಿನ ಕೊಟ್ಟಂಥ ಕುರಿಗಳ ರೇಟು ಕೂಡ ಆ ಕುರಿಗಳ ಮೇಲೆ ಡಿಪೆಂಡ್ ಇರುತ್ತೆ. ಮರಿ ಕುರಿಗಳಂದರೆ ರೇಟ್ ಬಂದ್ಬಿಟ್ಟು ತುಂಬಾ ಕಾಸ್ಟ್ಲಿ ಇದೆ. 22,000, 23,000, 25,000 ಇದೆ. ಪ್ರೆಗ್ನೆಂಟ್ ಬಂದ್ಬಿಟ್ರೆ 16, 17, 18,000 ಗಂಟ ಇದೆ. ಸೊ ನೋಡ್ಬೋದು, ಈ ಥರ ಇಲ್ಲಿ ನೋಡ್ಬೋದು. ಸೊ ಎಲ್ಲ ಮರಿ ಹಾಕಿರುವಂಥ ಕುರಿಗಳು. ಸೊ ಈ ಥರ ಕುರಿಗಳ ರೇಟ್ ಬಂದ್ಬಿಟ್ಟು ಮಾರ್ಕೆಟಲ್ಲಿ ಕೂಡ ತುಂಬಾನೇ ರೇಟ್ ಇರುತ್ತೆ. ಯಾಕಂದ್ರೆ ಮರಿಗಳು ಇನ್ನೇನು ಆಲ್ರೆಡಿ ಕೆಲವೊಂದು ಮರಿಗಳು ಮಾರಾಟಕ್ಕೆ ಬಂದಿರ್ತವೆ. ಇನ್ನು ಕೆಲವು ಮರಿಗಳು 15 ದಿನ, 20 ದಿನ ಹಿಂಗೆಲ್ಲ ಮರಿಗಳು ಹುಟ್ಕೊಂಡಿರುತ್ತೆ. ಈ ಥರ ನಿನ್ನೆ ದಿನ ನಾನು ಎರಡು ಕಡೆಗೆ, ಸಿರ್ಸಿಗೆ ಮತ್ತು ಇನ್ನೊಂದು ಕಡೆ ನಾನು ಮರಿಗಳನ್ನ ಕಳಿಸ್ಕೊಡ್ಬೇಕಿತ್ತು. ನಿನ್ನೆ ಕಾರಣಾಂತರಗಳಿಂದ ಒಂದು ಕಡೆ ಮರಿಗಳನ್ನ ಕಳಿಸ್ಕೊಟ್ಟಿಲ್ಲ. ಇನ್ನೊಂದು ಕಡೆಗೆ ನಾನು ನಿನ್ನೆ ದಿನ ಕೆಲವೊಂದು ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಈ ಥರ ತೆನೆ ಕುರಿಗಳು ಮತ್ತು ತೆನೆ ಮೇಕೆಗಳನ್ನ ಮಾತ್ರ ಕಳಿಸ್ಕೊಡ್ತೀನಿ. ಸೊ ನಿಮಗೂ ಕೂಡ ಈ ಥರ ತೆನೆ ಮೇಕೆಗಳು ಬೇಕಾದ್ರೆ ನನಗೆ ಕಾಲ್ ಮಾಡ್ಬೋದು, ತೆನೆ ಕುರಿಗಳು ಬೇಕಾದ್ರೆ ಕಾಲ್ ಮಾಡ್ಬೋದು. ಇಲ್ಲಿರುವಂಥ ಕುರಿಗಳು ನಿನ್ನೆ ದಿನ ಕಳಿಸ್ಕೊಡ್ಬೇಕಿತ್ತು, ಬಟ್ ಇಲ್ಲಿರುವಂಥ ಕುರಿಗಳನ್ನ ನಾನು ನಿನ್ನೆ ಕಳಿಸ್ಕೊಟ್ಟಿಲ್ಲ. ಬಟ್ ಇದು ವ್ಯವಹಾರ ಪೆಂಡಿಂಗಲ್ಲೇ ಉಳ್ಕೊಂಡಿದೆ. ತುಂಬಾ ನೀಟಾದಂಥ ಕುರಿಗಳು, ತುಂಬಾ ಮರಿಗಳು, ಒಂದು 14 ಮರಿಗಳು, 22 ಕುರಿಗಳಿತ್ತು. ಬಟ್ ಇದರಲ್ಲಿ ಒಂದು ಕುರಿ ಡಬಲ್ ಮರಿ ಹಾಕಿದೆ, ಎರಡು ಮರಿಗಳನ್ನ ಹಾಕಿದೆ. ಸೊ ಚೆನ್ನಾಗಿರೋ ಕುರಿಗಳು, ಚೆನ್ನಾಗಿರೋ ಮರಿಗಳು ಕೂಡ ಇದರಲ್ಲಿ ಮಿಕ್ಸೆಡ್ ಆಗಿದೆ. ಸೊ ತುಂಬಾ ನೀಟಾದಂಥ ಕುರಿಗಳನ್ನ ನಿನ್ನೆ ದಿನ ಕಳಿಸ್ಕೊಟ್ಟಿದ್ದೀನಿ. ಜೊತೆಗೆ ನಿನ್ನೆ ದಿನ ಒಂದು 16ರಿಂದ 17 ಕಟಿಂಗ್ ಮಾಡೋದಕ್ಕೆ ಗಂಡು ಮೇಕೆ ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ನಿಮಗೆ ನಾಳೆ ದಿನ ಹಾಕಿ ತೋರಿಸ್ತೇನೆ. ಸೊ ನಿಮಗೆ ತೆನೆ ಮೇಕೆಗಳು ಆಗಿರ್ಬೋದು, ತೆನೆ ಕುರಿಗಳಾಗಿರ್ಬೋದು, ಕಟಿಂಗ್ ಮಾಡೋಕ್ಕೆ ಮೇಕೆಗಳಾಗಿರ್ಬೋದು, ಇವು ಬೇಕಾದ್ರೆ ನನಗೆ ಕಾಲ್ ಮಾಡಿ ಕಳಿಸ್ಕೊಡ್ತೀನಿ. ಸಾಕಾಣಿಕೆ ಮಾಡೋಕ್ಕೆ ಟಗರು ಮರಿ, ಮೇಕೆ ಮರಿಗಳು ಬೇಕಂದರೆ ಸ್ವಲ್ಪ ಇನ್ನೂ 1ರಿಂದ 2 ವಾರ ವೇಟ್ ಮಾಡಿ, ನಾನು ಮರಿಗಳನ್ನ ಕಳಿಸ್ಕೊಡ್ತೇನೆ, ಮಿಸ್ ಮಾಡೋಂಗಿಲ್ಲ. ಸೊ ಯಾರು ಕೂಡ ದಯವಿಟ್ಟು ಬೇಜಾರಾಗಬೇಡಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ. ಜೊತೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮಗೆಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.